ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಏನು ಅಂದರೆ, ಬರ್ಡ್ಸ್ಗಳಿಗೆ ಕಾಯಿಲೆ ಬಂದಾಗ ಯಾವ್ಯಾವ ಮೆಡಿಸಿನ್ ಯೂಸ್ ಮಾಡಬೇಕು ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ದಯವಿಟ್ಟು ನನ್ನ ವೀಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಎಲ್ಲನೂ A to Z ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಡೀಟೇಲ್ ವೀಡಿಯೋ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಇದು ನೋಟಿಸ್ ಪೌಡ್ರು ಅಂತ. ಬರ್ಡ್ಸ್ಗಳು ಕೇಜ್ ಒಳಗೆ ಇರುವೆ ಗಿರುವೆ ಏನಾದರೂ ಬರ್ತಿದ್ರೆ ಇದನ್ನು ಸ್ಪ್ರೇ ಮಾಡಿ ಫ್ರೆಂಡ್ಸ್. ಬರ್ಡ್ಸ್ಗಳಿಗೆ ಫುಡ್ಡು ಗಿಡ್ಡಿಗೆಲ್ಲ ಸ್ಪ್ರೇ ಮಾಡಿಬಿಡಿ. ಫುಡ್ಡು ನೀರು ತೆಗೆದುಬಿಟ್ಟು ಸೈಡ್ ಕೇಜಿನ ಟ್ರೈಗೆಲ್ಲ ಕ್ಲಿಯರ್ ಇದು ಸ್ಪ್ರೇ ಮಾಡಿ ಫ್ರೆಂಡ್ಸ್. ಇದು ಒಂಥರ ವಾಟರ್ ಥರ ಇರುತ್ತೆ. ಡೈರೆಕ್ಟಾಗಿ ಕೇಜ್ಗಳಿಗೆ ಇದು ಮಾಡಿ ಫ್ರೆಂಡ್ಸ್. ಇದನ್ನು ನೋಟಿಸ್ ಪೌಡ್ರನ್ನ ಬ್ರೀಡಿಂಗ್ ಬಾಕ್ಸು ಎಲ್ಲವಕ್ಕೂ ಇದು ಮಾಡಿ. ಇದು ಮಲ್ಟಿವಿಟಮಿನ್ ಕ್ಯಾಲ್ಸಿಯಂ ಸಿರಪ್. ಇದನ್ನು ಸಾಫ್ಟ್ ಫುಡ್ ಜೊತೆ ಹಾಕ್ಬೇಕು. ಇದನ್ನು ಸಾಫ್ಟ್ ಫುಡ್ಡು ವಾಟ್ರು. ನನ್ನ ಪ್ರಕಾರ ಸಾಫ್ಟ್ ಫುಡ್ಡಿಗೆ ಹಾಕಿದ್ರೆ ತುಂಬ ಒಳ್ಳೇದು. ವಾಟ್ರಲ್ಲಿ ಹಾಕಿದ್ರೆ ವಾಟ್ರಲ್ಲಿ ಎಲ್ಲ ಕೆಳಗಡೆ ಬಂದು ಕೂರುತ್ತೆ. ಬರ್ಡ್ಸ್ಗಳಿಗೆ ಬರೀ ವಾಟ್ರು ಫ್ರೆಶ್ ನೀರು ಬರುತ್ತೆ ಹೊರತು ಇದು ಸಿರಪ್ಗಳು ನೀಟಾಗಿ ಮಿಕ್ಸ್ ಆಗಲ್ಲ. ಸಾಫ್ಟ್ ಫುಡ್ಡಿಗೆ ಹಾಕಿ ಮಿಕ್ಸ್ ಮಾಡಿಕೊಡಿ. ಇದನ್ನು 2 ಡೇಸಿಗೆ ಒಂದು ಸರಿ ಕೊಡಿ. ಇದನ್ನು ಮರಿಗಳು ಬಂದಾಗ ತುಂಬ ಹೆಲ್ತಿಯಾಗಿ, ರೆಕ್ಕೆಗಳು ತುಂಬ ಕಲರ್ಫುಲ್ಲಾಗಿ, ಕ್ಯಾಲ್ಸಿಯಂ ತುಂಬ ಚೆನ್ನಾಗಿ ಸಿಗುತ್ತೆ. ಇದು ಟೆಟ್ರಾಸೈಕ್ಲಿನ್. ಬರ್ಡ್ಸ್ಗಳೇನಾದ್ರು ಮುದ್ರಿಕೋದು ಕೂತ್ಕೊಂಡಾಗ, ಜ್ವರ ಗಿರ ಬಂದಾಗ ನಿಮಗೆ ಗೊತ್ತಾಗ್ಬಿಡುತ್ತೆ. ಕೇಜ್ ಕೆಳಗಡೆ ರೆಕ್ಕೆಗಳೆಲ್ಲ ಮುದ್ರಿಕೊಂಡು ಒಂದು ಕೇಜಿನ ಮೂಲೆಯಲ್ಲಿ ಕೂತ್ಕೊಳ್ಳುತ್ತೆ. ಅಂಥ ಟೈಮಲ್ಲಿ ಇದನ್ನು ಒಂದು ವಾರ ಡೈಲಿ ಬಿಸಿನೀರಿಗೆ ಕಂಟಿನ್ಯೂಸ್ ಆಗಿ ಬೆಳಗ್ಗೆ ಮಾರ್ನಿಂಗು ಸ್ವಲ್ಪ ಕೊಡಬೇಕು. ಮತ್ತು ಆ ನೀರನ್ನ ಒಂದು 24 ಅವರ್ಸ್ ತೆಗೆದುಬಿಡ್ಬೇಕು ಫ್ರೆಂಡ್ಸ್. ಅದನ್ನು ಫುಲ್ ಡೇ ಇಡಬಾರ್ದು, ತೆಗೆದುಬಿಡ್ಬೇಕು ಒಟ್ಟಿನಲ್ಲಿ ನೀರನ್ನ. ಇದನ್ನು ಕೊಡಿ, ಒಂದು ವಾರ ಕೊಡಿ, ಕ್ಯೂರ್ ಆಗಿಬಿಡುತ್ತೆ. ಜ್ವರ ಗಿರ ಏನಾದರೂ ಬಂದರೆ ಎಲ್ಲ ಕ್ಯೂರ್ ಆಗಿಬಿಡುತ್ತೆ ಫ್ರೆಂಡ್ಸ್. ಇದನ್ನು ಟೆಟ್ರಾಸೈಕ್ಲಿನ್ ಪೌಡರ್ ಅಂತ ಇದು ಮೆಡಿಕಲೆಲ್ಲ ಸಿಗುತ್ತೆ ಫ್ರೆಂಡ್ಸ್. ಇದೆಲ್ಲ ಯೂಸ್ ಮಾಡ್ತಾಯಿದ್ದೀನಿ ನಾನು, ಪರವಾಗಿಲ್ಲ, ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಇದು ORS powder ಅಂತ. ಬರ್ಡ್ಸ್ಗಳಿಗೆ ಸಮ್ಮರ್ ಸೀಸನಲ್ಲಿ ನೀರಿನ ಜೊತೆಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಟ್ರೆ ಬಾಡಿ ಹೆಲ್ತಿಯಾಗಿರುತ್ತೆ ಮತ್ತು ಗ್ಲೂಕೋಸ್ ಸಿಕ್ತಂಗೆ ಆಗುತ್ತೆ ಬರ್ಡ್ಸ್ಗಳಿಗೆ. ಈ ಸಮ್ಮರ್ ಸೀಸನಲ್ಲಿ ಬರ್ಡ್ಸ್ಗಳಿಗೆ ವಾಟರ್ ಜೊತೆ ಮಿಕ್ಸ್ ಮಾಡಿಕೊಡಿ ಇದನ್ನು. ಇನ್ನು ಡೈಲಿ ಕೊಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿರುತ್ತೆ ಇದು. ಅವಕ್ಕೂ ಒಂದು ಕೂಲ್ನೆಸ್ ಇರಬೇಕಲ್ಲ ಬರ್ಡ್ಸ್ಗಳಿಗೂ, ಹಾಗಾಗಿ ORS powder ಕೊಡಿ. ಈ ಸಮ್ಮರ್ ಸೀಸನ್ ತುಂಬ ಚೆನ್ನಾಗಿರುತ್ತೆ ಮತ್ತು ಹೀಟ್ನೆಸ್ ಕಮ್ಮಿ ಆಗುತ್ತೆ ಬರ್ಡ್ಸ್ಗಳಿಗೆಲ್ಲ. ORS powder ಅಂತ ಚೆನ್ನಾಗಿದೆ, ಇದನ್ನು ಯೂಸ್ ಮಾಡಿ ಫ್ರೆಂಡ್ಸ್. ಇದನ್ನು ನೋಡಿ, ಇದು ವಿಮ್ರಾಲ್. ನಿಮಗೆ ಕಾಣಿಸ್ತಿಲ್ಲ ಗೊತ್ತಿಲ್ಲ, ಕಾಣಿಸ್ತಡೆ ತೋರಿಸ್ತೀನಿ.
ನೋಡಿ, ಇದು ವಿಮ್ರಾಲ್ ಸಿರಪ್ ಅಂತ ಇದು. ಇದು ಮೆಡಿಕಲ್ ಶಾಪಲ್ಲೇ ಸಿಗುತ್ತೆ. ಮಲ್ಟಿವಿಟಮಿನ್ ಸಿರಪ್ ಇದು. ಇದನ್ನು ಡೈಲಿ ನೀರಿಗೆ ಕೊಟ್ಟರೆ ಏನೂ ತೊಂದರೆ ಇಲ್ಲ. ಈ ಎಲ್ಲ ಮೆಡಿಸಿನ್ ಯೂಸ್ ಮಾಡ್ಬೇಕಂದ್ರೆ ನಿಮಗೆ 2 ಡೇಸು 3 ಡೇಸಿಗೆ ಒಂದೊಂದು ಸರಿ ಒಂದೊಂದು ಮೆಡಿಸಿನ್ ಯೂಸ್ ಮಾಡಿ, ಎಲ್ಲನೂ ಒಟ್ಟಿಗೆ ಹಾಕಕ್ಕೆ ಹೋಗಬೇಡಿ. ನೋಡಿ, ಇದು ಮೆಟ್ರೋಜೆಲ್ ಸಿರಪ್ ಇದು. ಇದು ಬರ್ಡ್ಸ್ಗಳಿಗೆ ಲೂಸ್ ಮೋಷನ್ ಆದಾಗ ಇದನ್ನು ಸಿರಪ್ ಹಾಕಬೇಕು. ಡೈಲಿ ಮಾರ್ನಿಂಗು ಒಂದು ವಾರ ಬೆಚ್ಚಗೆ ನೀರಲ್ಲಿ ಸ್ವಲ್ಪ ಸ್ವಲ್ಪ ಒಂದೊಂದು ಡ್ರಾಪ್ ಹಾಕ ಬರಬೇಕು ಸಿರಪ್ ಎಲ್ಲನೂ. ಹಾಕೊಂಬಂದ್ರೆ ಒಂದು ವಾರ ಕಂಟಿನ್ಯೂಸ್ ಕೂಡ ಎಷ್ಟು ಬೇರೆ ಕೇಜಲ್ಲಿ ಬಿಡಿ, ಒಂದೇ ಕೇಜ್ ಅದೇ ಕೇಜಲ್ಲಿ ಬಿಡಬೇಡಿ. ಪಕ್ಕದ ಬರ್ಡ್ಸ್ಗಳಿಗೆ ಆಗೋ ಚಾನ್ಸಸ್ ಇರುತ್ತೆ ಲೂಸ್ ಮೋಷನ್ನು. ಬೇರೆ ಕೇಜಿಗೆ ಬಿಟ್ಟು ಒಂದು ವಾರ ಕ್ಯೂರ್ ಆದಮೇಲೆ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಕ್ಯೂರ್ ಆದಮೇಲೆ ಸಪ್ರೇಟ್ ಕೇಜಿಗೆ ಬಿಟ್ಬಿಡಿ ಇದನ್ನು. ಇದು ಬರ್ಡ್ಸ್ ಕೇರ್ ಸಿರಪ್ಪು. ಇದು ಮೆಡಿಕಲಲ್ಲಿ ಸಿಗುತ್ತೆ, ಪೆಟ್ ಶಾಪಲ್ಲಿ ಸಿಗುತ್ತೆ. ಇದು ಬರ್ಡ್ಸ್ಗಳು ಡಿಸೀಸ್ ಬರಲ್ಲ, ಡೈಲಿ ನೀರಿಗೆ ಯೂಸ್ ಮಾಡ್ಬೋದು ಇದನ್ನು. ಡಿಸೀಸ್ ಬರಲ್ಲ, ಕಲ್ಲರ್ಗಳೆಲ್ಲ ನೀಟಾಗಿ ಬರ್ತವೆ, ರೆಕ್ಕೆ ಕಲ್ಲರೆಲ್ಲ ನೀಟಾಗಿ ಬರುತ್ತೆ, ಯಾವುದೇ ಡಿಸೀಸ್ ಬರಲ್ಲ. ಮಾತ್ರ ಲೇಟ್ ಕ್ಯೂರಿಂಗು, ತುಂಬ ಚೆನ್ನಾಗಿ ಬ್ರೀಡಿಂಗ್ ರಿಸಲ್ಟ್ ಬರುತ್ತೆ ಇದರಲ್ಲೆಲ್ಲ. ಇದು ಕ್ಯಾಲ್ಸಿಯಂ ಬ್ಲ್ಯಾಕು ಅಂತ ಸುಣ್ಣ, POP. ಇದನ್ನು ಬರ್ಡ್ಸ್ಗಳು ಮೂಳೆ ಗಟ್ಟಿಯಾಗೋಕ್ಕೋಸ್ಕರ ಇದನ್ನು ಬರ್ಡ್ಸ್ ಕೇಜಲ್ಲಿ ಇಡಲೇಬೇಕು ಫ್ರೆಂಡ್ಸ್. ಇದನ್ನು ಇಡಲೇಬೇಕು, ಇದು ಇಡಲೇ ಮಿಸ್ ಮಾಡ್ಬಿಡಕ್ಕೆ ಹೋಗ್ಬಿಡಿ. ಇದನ್ನು ಬ್ರೀಡಿಂಗ್ ಟೈಮಲ್ಲಿ ತುಂಬ ಯೂಸ್ ಆಗುತ್ತೆ. ಇದು ಆಸ್ಟ್ರೋವೇಟ್ ಸಿರಪ್ ಇದು. ಫುಲ್ ಕ್ಯಾಲ್ಸಿಯಂ ಸಿರಪ್ಪು ಫ್ರೆಂಡ್ಸ್. ಇದೆಲ್ಲ ಫುಲ್ ಕ್ಯಾಲ್ಸಿಯಂ ಸಿರಪ್ಪು ಬರ್ಡ್ಸ್ಗಳಿಗೆ ಹಾಕ್ಬೋದು. ಎಲ್ಲ ಒಂದೊಂದು 1 ಲೀಟ್ರ್ ವಾಟ್ರಲ್ಲಿ ಒಂದೊಂದು 3-3 ಡ್ರಾಪ್ ಹಾಕಿದ್ರೆ ಸಾಕು ಸರ್ ಫ್ರೆಂಡ್ಸ್. ಇದ್ರ ಜೊತೆಗೆ ಈ ವಿಮ್ರಾಲು, ಇವು ಎರಡು ವಿಮ್ರಾಲು ಎರಡು ಮಿಕ್ಸ್ ಮಾಡಬೇಕು, ಒಂದೇ ಹಾಕ್ಬೇಡಿ. ವಿಮ್ರಾಲ್ ಎರಡು ಮಿಕ್ಸ್ ಮಾಡಿ ನೀಟಾಗಿ ಅಲ್ಲಾಡಿಸಿ ಎರಡನ್ನೂ ಒಟ್ಟಿಗೆ, ಬೇಕಾದ್ರೆ ಇದನ್ನು ಲೆಸ್ ಮಾಡಿ ಎರಡನ್ನೂ ಒಟ್ಟಿಗೆ ಹಾಕೊಂಡು ಇದರಲ್ಲೇ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಆಸ್ಟ್ರೋವೇಟ ಇದು ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಈ ಎಲ್ಲ ಸಿರಪ್ಗಳನ್ನು ನೋಡಿ, ಈ ಸಿರಪ್ಗಳಿದಾವಲ್ಲ ಇವೆಲ್ಲನೂ ಎಲ್ಲ ಸಿರಪ್ನೂ ಡೈಲಿ ಹಾಕಕ್ಕೆ ಹೋಗ್ಬೇಡಿ. ಇದು ಲೂಸ್ ಮೋಷನ್ ಇದ್ದಾಗ, ಅದು ಟೆಟ್ರಾಸಿಕ್ಲೈನ್ ಪೌಡ್ರು, ಅದು ಜ್ವರ ಬಂದಾಗ. ORS powder summer ಸೀಸನಲ್ಲಿ ಮಾತ್ರ ಯೂಸ್ ಮಾಡ್ಬೇಕು ಅದನ್ನು. ಇದು ನೋಟಿಸ್ ಪೌಡ್ರು, ನೋಟಿಸ್ ಇರೋ ಸ್ಪ್ರೇ ಇದು. ಇದು ಬರ್ಡ್ಸ್ಗಳಿಗೆ ಕೆಜಿ ಹುಳ ಬಂದಾಗ ಮಾತ್ರ. ಇದನ್ನು ಬೇಕಾದ್ರೆ ಡೈಲಿ ಯೂಸ್ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ಸಾಫ್ಟ್ ಫುಡ್ ಜೊತೆ ಡೈಲಿ ಯೂಸ್ ಮಾಡಿ. ನಾನು ಯಾವ್ಯಾವ ರೀತಿ ಸಾಫ್ಟ್ ಫುಡ್ ಹಾಕ್ಬೇಕು ನಾನು ನಿಮಗೆ ಡೀಟೇಲ್ ವೀಡಿಯೋ ಕೊಡ್ತೀನಿ. ಇದನ್ನು ಮಾತ್ರ ಡೈಲಿ ಕೇಜೊಳಗೆ ಇಡಲೇಬೇಕು ಫ್ರೆಂಡ್ಸ್. ಇದನ್ನು ಇದು ಮಿಸ್ ಮಾಡೋಕೆ ಹೋಗ್ಬಿಡಿ. ಇದು ಕ್ಯಾಲ್ಸಿಯಂ ಬ್ಲ್ಯಾಕ್, ಇದು ಚೆನ್ನಾಗಿರುತ್ತೆ ರಿಸಲ್ಟು. ನೀವು ಡೈಲಿ ಹಾಕ್ಬೇಕು ಇದನ್ನು.